ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತ ಮತ್ತು ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಇದು ಹೆಲ್ಪ್ ಆಗ್ತದೆ. ಹಾಗಾದ್ರೆ ಏನಿದು ಚಾಪ್ಟರ್ ಅಂತ ನೋಡ್ಕೊಟ್ಕೊಂಡಾಗ, ಇದು ಯಾವ ಎಕ್ಸಾಮ್ ಸಲುವಾಗಿ ಈ ಕ್ವಶನ್ಸ್ಗಳು ಈ ಥರ ಅರೇಂಜ್ ಆಗ್ತಾವಪ್ಪ ಅಂತ ನೋಡ್ಕೊಟ್ಟು ಬಂದಾಗ N M M S ಮತ್ತು N T S C exams ಅಂತೇಳಿ ಕರಿತೀವಿ. ಎಂಟನೇ ತರಗತಿಯವರೆಗೆ N M M S ಪರೀಕ್ಷೆ, ಹತ್ತನೇ ತರಗತಿಯವರೆಗೆ N T S C ಅಂತೇಳಿ ಕರಿತೀವಿ. ಈ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಥ ಇದು ಒಂದು ಸ್ಕಾಲರ್ಶಿಪ್, ಅಂದರೆ ವಿದ್ಯಾರ್ಥಿ ವೇತನ ಕುರಿತು ಎಂಟನೇ ತರಗತಿ ಓದ್ತಿರುವಂಥ ಮಕ್ಕಳಿಗೆ, ಹತ್ತನೇ ತರಗತಿ ಓದ್ತಿರುವಂಥ ಮಕ್ಕಳಿಗೆ ಈ ಪರೀಕ್ಷೆಗಳು ನಡೆಸ್ತಿರ್ತಾರೆ. ಪ್ರತಿ ವರ್ಷ ಈ ಪರೀಕ್ಷೆಗಳಿರ್ತಿರ್ತವೆ. ಈ ಪರೀಕ್ಷೆಗೆ ಸಂಬಂಧಪಟ್ಟಂಥ ಎಲ್ಲ ಮಾಹಿತಿಗಳನ್ನು ನಾನು ಒಂದು ಆಲ್ರೆಡಿ ಒಂದು ಸತ ಹೇಳಿದ್ದೀನಿ, ಅದನ್ನು ನೀವು ನೋಡ್ಕೋಬೋದು. ಇಲ್ಲಕ್ಕಪ್ಪ ಅಂದ್ರೆ ಇನ್ನೊಂದು ಸತ ತಿಳಿಸ್ತೀನಿ. ಹಾಗಾದರೆ ಈ ಪರೀಕ್ಷೆಗೆ ಸಂಬಂಧಪಟ್ಟಂಥ ಒಂದು ಮೆಂಟಲ್ ಅಬಿಲಿಟಿ ಒಳಗಡೆ ಒಂದು ಚಾಪ್ಟರ್ ಯಾವತ್ತಪ್ಪ ಅಂದ್ರೆ ಭಿನ್ನವಾಗಿರುವ ಸಂಖ್ಯೆಗಳು, ಆಡ್ ಒನ್ ನಂಬರ್ಸ್ ಅಂತೇಳಿ ಕರಿತೀವಿ. ಇಲ್ಲಿ ಮೂರು ಸಂಖ್ಯೆಗಳು ಒಂದು ರಿಲೇಷನ್ಸ್ನ ಕೊಟ್ಟಿರ್ತಾನೆ, ಒಂದು ಸಂಖ್ಯೆಯನ್ನ ಅದು ಡಿಫ್ರೆಂಟ್ ಆಗಿರ್ತದೆ. ಆ ಸಂಖ್ಯೆಯನ್ನ ನೀವು ಸರಿಯಾಗಿ ಗುರುತಿಸಬೇಕಾಗ್ತದೆ. ಅಂಥ ಸಂಖ್ಯೆಗಳನ್ನ ಈ ಕ್ಲಾಸ್ನಲ್ಲಿ ಡಿಸ್ಕಸ್ ಮಾಡ್ತಿರ್ತಾನೆ. ಫಸ್ಟ್ ಟೈಮ್ ಯಾರ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ವಿಡಿಯೋನೇ ಎಂಡ್ ತನಕ ನೋಡ್ಕೊಡ್ರಿ. ಒಂದೊಂದು ಹತ್ತತ್ತು ಕ್ವಶನ್ಸ್ಗಳನ್ನ ಒಂದೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿರ್ತೇನೆ. ಹಾಂ, ಇಲ್ಲಿ ಈ ಥರ ಕೊಡ್ತಾನೆ. ಇದಕ್ಕೇನೋ ಪ್ರಶ್ನೆ ಸಂಖ್ಯೆ ಅದು ಏನೋ ಕೊಟ್ಟಿರಂಗಿಲ್ಲ, ಡೈರೆಕ್ಟ್ ಈ ಥರನೇ ಕೊಡ್ತಾನೆ. ಕ್ವಶನ್ ನಂಬರ್ ಒಂದು, ಮೂರು ಇಪ್ಪತ್ತು ಹದಿನೇಳು, ಇದು ಎ ಒಳಗಡೆ ಕೊಟ್ಟಿದ್ದಾನೆ. ಆಪ್ಷನ್ಸ್ ಬಿ ಒಳಗಡೆ ಹದಿನೆಂಟು ಇಪ್ಪತ್ತು ಎರಡು ಕೊಟ್ಟಿದ್ದಾನೆ. ಆಪ್ಷನ್ ಸಿ ಒಳಗಡೆ ಎಂಟು ಹತ್ತು ಎರಡು ಕೊಟ್ಟಿದ್ದಾನೆ. ನೆಕ್ಸ್ಟ್ ಆಪ್ಷನ್ಸ್ ಡಿ ಒಳಗಡೆ ನಾಲ್ಕು ಏಳು ಆರು ಕೊಟ್ಟಿದ್ದಾನೆ. ಹಾಗಿದ್ರೆ ಇದ್ರ ಒಳಗಡೆ ಯಾವುದು ಡಿಫರೆಂಟ್ ಆಗಿದೆ ಅಂತೇಳಿ ನಮ್ಗೆ ಯಾವುದು ಭಿನ್ನವಾಗಿದೆ ಅಂತ ಹುಡುಕ್ರಿ ಅಂತ ಕೊಟ್ಟಾಗ ಇಲ್ಲಿ ಒಂದೊಂದು ಒಂದೊಂದು ರಿಲೇಷನ್ಸ್ ಇದಾವೆ. ನೋಡ್ಕೊತ ಬಂದಾಗ ಇಲ್ಲಿ ಮೂರು ಇಪ್ಪತ್ತು ಹದಿನೇಳು ಇದು ಸಮಸಂಖ್ಯೆ ಇದೆ, ಇದು ಎರಡು ಬೆಸ ಸಂಖ್ಯೆಗಳಿದಾವೆ, ಇಲ್ಲಿ ಮೂರು ಸಮಸಂಖ್ಯೆಗಳಿದಾವೆ. ಹ್ಮ್ ಈ ಥರ ಒಂದು ಸತ ವಿಚಾರ ಮಾಡ್ಬೇಕಾಗ್ತದೆ, ಎಲ್ಲ ಥರಲ್ಲಿಂದ ವಿಚಾರ ಮಾಡ್ಬೇಕಾಗ್ತದೆ. ಒಂದು ನನ್ನ ಹಿಂಟ ಏನು ಕಾಣಿಸ್ತದಪ್ಪ ಅಂದ್ರೆ ರಿಲೇಷನ್ಸ್ನ ಕೊಟ್ಟಿದ್ದಾನೆ. ಏನಪ್ಪ ಅಂದ್ರೆ ಹದಿನೇಳು ಪ್ಲಸ್ ಮೂರನ್ನ ಕೂಡಿಸ್ಬಿಟ್ಟಿದ್ದಾನೆ. ಹದಿನೇಳು ಒಂದು ಮೂರು ಕೂಡಿಸಿದಾಗ ಇಪ್ಪತ್ತು ಬಂತು, ಹೌದಾ? ಹದಿನೇಳು ಒಂದು ಮೂರು ಕೂಡಿಸಿದಾಗ ಇಪ್ಪತ್ತು ಬಂತು. ನೆಕ್ಸ್ಟ್ ಈ ಕಡೆ ಹದಿನೆಂಟು ಒಂದು ಎರಡು ಎರಡು ಪ್ಲಸ್ ಮಾಡಿದಾನೆ, ಇಪ್ಪತ್ತು ಬಂತು, ಹೌದಾ? ಈಗ ನೋಡ್ರಿ, ಎಂಟು ಎರಡು ಪ್ಲಸ್ ಮಾಡಿದಾನೆ, ಹತ್ತು ಬಂತು. ಈಗ ನಾಲ್ಕು ಆರು ಪ್ಲಸ್ ಮಾಡಿದ್ರೆ ಹತ್ತು ಬಂತು, ಬಟ್ ಇಲ್ಲಿ ಏಳು ಐತಿ. ಹೀಗಾಗಿ ನಮಗೆ ಡಿಫ್ರೆಂಟ್ ಅಂದರೆ ಭಿನ್ನವಾಗಿರುವ ಸಂಖ್ಯೆ ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ಸಿಂಪಲ್ ಆಗಿನೇ ಮಿನಿಮಮ್ ಒಂದು ಅರವತ್ತು ಕ್ವಶನ್ಸ್ನ ಟಚ್ ಮಾಡಿದ್ರೆ ಸಾಕು, ಪ್ರತಿ ವರ್ಷ ಒಂದು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಗಳನ್ನು ನೀವು ಪಡಿಬೇಕಾಗ್ತದೆ, ಪಡಿತೀರಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಪ್ರಶ್ನೆ ಏನಿದೆಯಪ್ಪ ಅಂದರೆ ಪ್ರಶ್ನೆ ನಂಬರ್ ಎರಡು.
ಪ್ರಶ್ನೆ ನಂಬರ್ ಎರಡು ಏನಿದೆಯಪ್ಪ ಅಂದ್ರೆ ಆರು ನಾಲ್ಕು ಎರಡಿದೆ. ಆಪ್ಷನ್ಸ್ ಬಿ ಒಳಗಡೆ ಹತ್ತು ಎಂಟು ಮೂರು ಇದಾವೆ. ಇನ್ನು ಆಪ್ಷನ್ ಸಿ ಒಳಗಡೆ ಒಂಬತ್ತು ಒಂದು ಎಂಟಿದೆ. ನೆಕ್ಸ್ಟ್ ಆಪ್ಷನ್ಸ್ ಡಿ ಒಳಗಡೆ ಏಳು ಮೂರು ನಾಲ್ಕು ಇದೆ. ಹಾಗಾದ್ರೆ ಇದ್ರಾಗ ಸರಿ ಉತ್ತರ ಯಾವುದು, ಏನು ರಿಲೇಷನ್ಸ್ ಆಗಿರ್ಬೋದು ಇದ್ರಾಗ ಅಂತ ನೋಡ್ಕೊತ ಬಂದಾಗ ಸರಿಯಾಗಿ ಅಬ್ಸರ್ವ್ ಮಾಡ್ರಿ. ಸಂಖ್ಯೆಗಳನ್ನ ಇಲ್ಲಿ ಆರು ಎರಡು ನಾಲ್ಕು ಏನಾರು ರಿಲೇಷನ್ಸ್ ಅದಪ್ಪ ಅಂತ ನೋಡ್ಕೊತ ಬಂದಾಗ ಆರಾಗ ಎರಡನ್ನ ಮೈನಸ್ ಮಾಡಿದಾನೆ, ಹೌದಾ? ಆರಾಗ ಎರಡು ಮೈನಸ್ ಮಾಡಿದಾಗ ಇಲ್ಲಿ ನಾಲ್ಕು ಬಂತು, ಹೌದಾ? ಇಲ್ಲಿ ಹತ್ತರಾಗ ಮೂರು ಮೈನಸ್ ಮಾಡಿದಾಗ ಇಲ್ಲಿ ಏನು ಬರ್ಬೇಕು, ಸೆವೆನ್ ಬರ್ಬೇಕಾಗಿತ್ತು, ಇಲ್ಲಿ ಏಟ್ ಐತಿ. ಇದೇ ಥರ ಎಲ್ಲವಕ್ಕೂ ರಿಲೇಷನ್ಸ್ ಇರ್ತೈತಿಲ್ಲೋ ಚೆಕ್ ಮಾಡ್ಕೊಂಬರ್ರಿ. ಒಂಬತ್ತರಾಗ ಎಂಟು ಮಾಡಿದಾಗ ಮೈನಸ್ ಒನ್ ಬಂತು, ಇಲ್ಲಿ ಒಂದು ಇದೆ, ಕರೆಕ್ಟ್ ಇದೆ ಇದು. ಏಳರಾಗ ನಾಲ್ಕು ಕಳೆದ್ರೆ ಮೂರು. ಹಾಗಾದ್ರೆ ಎಲ್ಲ ಸಂಖ್ಯೆ ಇವು ಮೂರು ಸಂಖ್ಯೆಗಳು ಒಂದು ರಿಲೇಷನ್ಸ್ನ ಹೊಂದಿದ್ದಾವೆ, ಬಟ್ ಇದು ಹೊಂದಲಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ, ಹೌದಾ? ಈ ಥರ ಸಿಂಪಲ್ ಆಗಿ ಇದನ್ನ ಗುರುತಿಸ್ಬೇಕು. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ಯಾವ ಥರ ಇದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ ಕ್ವಶನ್ ನಂಬರ್ ಮೂರು, ಆಪ್ಷನ್ ಸಿ ಒಳಗಡೆ ಎಂಟು ಎರಡು ನಾಲ್ಕಿದೆ. ನೆಕ್ಸ್ಟ್ ಆಪ್ಷನ್ಸ್ ಬಿ ಒಳಗಡೆ ಒಂಬತ್ತು ಮೂರು ಮೂರು ಇದೆ. ನೆಕ್ಸ್ಟ್ ಆಪ್ಷನ್ ಸಿ ಒಳಗಡೆ ಆರು ಎರಡು ಎರಡು ಇದೆ. ಆಪ್ಷನ್ಸ್ ಡಿ ಒಳಗಡೆ ಹನ್ನೆರಡು ಎರಡು ಆರು ಇದೆ. ಇದ್ರ ಒಳಗಡೆ ಏನು ಭಿನ್ನವಾಗಿದೆ ಅಂತೇಳಿ ನಾವು ಗುರುತಿಸ್ಬೇಕೀಗ. ಈಗ ಎಂಟರಾಗ ಎರಡು ಕೂಡಿಸಿದ್ರ ಅಥವಾ ನಾಲ್ಕು ಎರಡು ಕೂಡಿಸಿದ್ರ ನಾಲ್ಕು ಎರಡು ಕೂಡಿಸಿದ್ರ ಆರು ಬರ್ಬೇಕಾಗಿತ್ತು, ಅಲ್ಲಿ ಎಂಟು ಐತಿ, ಹೊಂದಲಿಲ್ಲ. ನೆಕ್ಸ್ಟ್ ಒಂಬತ್ತು ಮೂರು ಅಥವಾ ಒಂಬತ್ತರ ಮೂರು ಕಳೆದ್ರೆ ಆರು, ಹಿಂಗೆ ಅಷ್ಟು ಕಡೆ ಚೆಕ್ ಮಾಡಿ ನೋಡ್ರಿ, ಇಲ್ಲಿ ಯಾವುದೇ ಥರ ಇದು ಹೊಂದ್ತಾ ಇಲ್ಲ. ಹಾಗಾದರೆ ಇದು ಏನಾಗಿರ್ಬೋದು ಅಂತ ನೋಡಿದಾಗ ಇಲ್ಲಿ ಎರಡು ಬಂದಿದೆಯಪ್ಪ ಅಂದರೆ ಇಲ್ಲಿ ದೊಡ್ಡ ಸಂಖ್ಯೆ ಎಷ್ಟಿದೆ, ಎಂಟಿದೆ. ಹಾಗಾದರೆ ನಾಲ್ಕು ಎರಡಲೆ ಎಂಟು, ಇದು ಏನೋ ಮ್ಯಾಚ್ ಆಯ್ತು, ನಾಲ್ಕು ಎರಡಲೆ ಎಂಟು ಮ್ಯಾಚ್ ಆಯ್ತು. ಇಲ್ಲಿ ಮೂರು ಮೂರಲೆ ಒಂಬತ್ತು ಮ್ಯಾಚ್ ಆಯ್ತು, ಮೂರು ಮೂರಲೆ ಒಂಬತ್ತು ಮ್ಯಾಚ್ ಆಯ್ತು. ಇಲ್ಲಿ ಆರು ಎರಡಲೆ ಹನ್ನೆರಡು ಮ್ಯಾಚ್ ಆಯ್ತು, ಹೌದಾ? ಆರು ಎರಡಲೆ ಹನ್ನೆರಡು ಮ್ಯಾಚ್ ಆಯ್ತು. ಇಲ್ಲಿ ಎರಡು ಎರಡಲೆ ನಾಲ್ಕು ಆಯ್ತು, ಬಟ್ ಇಲ್ಲಿ ಆರು ಐತಿ. ಹೀಗಾಗಿ ಇದನ್ನು ಆಪ್ಷನ್ ಸಿ. ಸರ್ ನಾ ಈ ಇದನ್ನ ಒಂದು ಹೇಳಿದ್ನಲ್ಲ, ನಾ ಮಾಡ್ದಂಗೆ ಮಾಡ್ಬೇಕಂತೇನಿಲ್ಲ, ಇನ್ನೊಂದು ಒಬ್ಬೊಬ್ರು ವಿಚಾರ ಹಿಂಗೂ ಮಾಡ್ಬೋದು. ಏನಪ್ಪ ಅಂದ್ರೆ ಎಂಟನ್ನ ಈ ಎಂಟಕ್ಕೆ ಡಿವೈಡೆಡ್ ಬೈ ನಾಲ್ಕು ಮಾಡ್ತಾರೆ. ನಾಲ್ಕು ಒಂದೇ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎರಡು ಬಂತ, ಎಸ್ ಇದು ರೈಟ್. ಇಲ್ಲಿ ಒಂಬತ್ತಕ್ಕೆ ಒಂಬತ್ತಕ್ಕೆ ಏನಪ್ಪ ಅಂದ್ರೆ ಕೊನೆಯ ಸಂಖ್ಯೆಲಿಂತ ಭಾಗಾಕಾರ ಮಾಡ್ತಾರೆ. ಮೂರು ಒಂದಲೇ ಮೂರು, ಮೂರು ಮೂರಲೆ ಒಂಬತ್ತು, ಎಸ್ ಇಲ್ಲಿ ಮೂರು ಬಂತು, ಇದು ಓಕೆ. Then ಇಲ್ಲಿ ಆರು ಐತಿ, ಆರು ಕೊನೆಯ ಸಂಖ್ಯೆ ಎಷ್ಟಿದೆ, ಎರಡು ಐತಿ, ಎರಡರಲ್ಲೇ ಎರಡು ಒಂದಲೇ ಎರಡು, ಎರಡು ಮೂರಲೆ ಆರು, ಮೂರು ಬರ್ಬೇಕಾಗಿತ್ತು, ಇಲ್ಲಿ ಮೂರು ಬರಲಿಲ್ಲ, ಹೀಗಾಗಿ ಇದೇ ರೈಟ್ ಆನ್ಸರ್. ಇದು ನೋಡ್ರಿ ವರ್ಕೌಟ್ ಆಕತ್ತಿಲ್ಲ. ಹನ್ನೆರಡು ಲಾಸ್ಟ್ ನಂಬರ್ ಏನಿದೆ, ಆರು ಇದೆ, ಆರು ಒಂದಲೇ ಆರು, ಆರು ಎರಡಲೆ ಹನ್ನೆರಡು, ಎಸ್ ಎರಡು ಬಂತು, ಇದು ಸರಿ ಇದೆ, ಹೌದಾ? ನೀವು ನಾವು ಮಾಡ್ದಂಗೆ ಮಾಡ್ಬೇಕಂತಿಲ್ಲ, ನೀವು ಇನ್ನೂ ಒಂದೊಂದು ಹೊಲಿತಿರ್ತಾವ ಎಕ್ಸಾಮ್ಸ್ ಒಳಗಡೆ, ಆ ಥರನು ಮಾಡಿ ಒಟ್ಟು ಆನ್ಸರ್ನ ಕರೆಕ್ಟ್ ಹಾಕಿ ಬರ್ರಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ.
ರೆಗ್ಯುಲರ್ ಆಗಿ ಕ್ಲಾಸ್ನ ನೋಡ್ರಿ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫಸ್ಟ್ ಟೈಮ್ ಯಾರು ನೋಡ್ತಿದ್ರಪ್ಪ ಅಂದರೆ ಈ ಥರ ಸಾಕಷ್ಟು ಪ್ರಶ್ನೆಗಳನ್ನು ನಿಮ್ಮ N M M S ಎಕ್ಸಾಮ್ಗೆ ನಾನು ಬಿಡಿಸಿ ಹಾಕಿರ್ತಿರ್ತೀನಿ. N M M S ಮತ್ತು N T S C ಪರೀಕ್ಷೆಗೆ ಸಂಬಂಧಪಟ್ಟಂತೆ. ಇಲ್ಲಿ ಎಂಟಿದೆ, ಎಪ್ಪತ್ನಾಲ್ಕಿದೆ, ಒಂಬತ್ತಿದೆ. ಒಂದು ಸಂಖ್ಯೆಯಲ್ಲಿಂದ ಒಂದು ಸಂಖ್ಯೆ ದೊಡ್ಡದಾಗಿದೆಯಪ್ಪ ಅಂದ್ರೆ ಇಲ್ಲಿ ಕೂಡಿರಂಗಿಲ್ಲ, ಕಳೆದಿರಂಗಿಲ್ಲ. ಜಾಸ್ತಿ ಏನಾಗಿರ್ತಪ್ಪ ಅಂದ್ರೆ ಮಲ್ಟಿಪ್ಲಿಕೇಶನ್ಸ್ಗಳನ್ನಾಗಿರ್ತವೆ. ಹಾಗಾದ್ರೆ ಎಂಟೊಂಬತ್ತಲೆ ಎಪ್ಪತ್ತೆರಡು ನಿಮ್ಗೆ ಗೊತ್ತಿದೆ, ಬಟ್ ಇಲ್ಲಿ ಎಪ್ಪತ್ನಾಲ್ಕು ಐತಿ. ಎಸ್, ಇದು ವರ್ಕೌಟ್ ಆಗಿಲ್ಲ, ಇದನ್ನು ಬಿಡ್ರಿ. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇದು ಮ್ಯಾಚ್ ಆಯಿತು. ಮೂರು ನಾಲ್ಕಲೆ ಇದು ಹನ್ನೆರಡು ಮ್ಯಾಚ್ ಆಯಿತು. ಹದಿನಾರು ಐದಲೆ ಎಂಬತ್ತು ಮ್ಯಾಚ್ ಆಯಿತು. ಬಟ್ ಎಂಟೊಂಬತ್ತಲೆ ಎಪ್ಪತ್ತೆರಡು, ಇಲ್ಲಿ ಎಪ್ಪತ್ನಾಲ್ಕು ಆಗಿದೆ. ಹೀಗಾಗಿ ಇದು ತಪ್ಪೈತಿ, ಸಿಕ್ತಲ್ಲ ನಮ್ಗೆ. ಹೌದಾ? ಇವೆಲ್ಲ ಸಿಂಪಲ್ ಇಂಥ ಪ್ರಶ್ನೆಗಳನ್ನೇ ಇವಕ್ಕೂ ಆಲ್ರೆಡಿ ಹಿಂದಿನ ಪರೀಕ್ಷೆ ಒಳಗಡೆ ಕೇಳಿದ್ದಾನೆ. ಅವು ಹತ್ತು ಟಾಪ್ ಕ್ವಶನ್ಸ್ಗಳನ್ನು ಆಯ್ಕೊಂಡು ಹೇಳ್ತಾ ಇರೋದು. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ಸ್ ಏನಿದೆಪ್ಪ ಅಂದರೆ ಕ್ವಶನ್ ನಂಬರ್ ಐದು. ಎ ಒಳಗಡೆ ನಾಲ್ಕು ಇಪ್ಪತ್ತಿದ್ದಾವೆ, ಐದು ಮೂವತ್ತು, ನೆಕ್ಸ್ಟ್ ಒಂಬತ್ತು ಎಂಬತ್ತೊಂಬತ್ತು, ಏಳು ಐವತ್ತಾರಿದೆ. ಇದು ಯಾವ ಥರ ಮ್ಯಾಚ್ ಆಗ್ತೈತಿ ನೋಡ್ರಿ. ಈಗ ನಾಲ್ಕಕ್ಕೆ ಇಪ್ಪತ್ತು ಮ್ಯಾಚ್ ಆಯಿತು, ಇಲ್ಲ ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಆಯ್ತು ಅಂತ ತಿಳ್ಕೊಳ್ರಿ. ಐದು ಆರ್ಲೆ ಮೂವತ್ತು, ಐದು ಆರ್ಲೆ ಇಲ್ಲ ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಆಯಿತು, ಇಲ್ಲ ಆರಲ್ಲೇ ಎಷ್ಟಪ್ಪ ಅಂದ್ರೆ ಆರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಆಯಿತು. ನೆಕ್ಸ್ಟ್ ಇಲ್ಲಿ ಒಂಬತ್ತು ಏಳೆ ಹಾಂ ಒಂಬತ್ತ ಇಲ್ಲಿ ಏಳೆ ಏಳರಲ್ಲೇ ಮಲ್ಟಿಪ್ಲಿಕೇಶನ್ಸ್ ಮಾಡ್ತೀವಿ, ಒಂಬತ್ತು ಏಳು ಅರವತ್ತ್ಮೂರು, ಇಲ್ಲಿ ಎಂಬತ್ತೊಂಬತ್ತು, ಸಂಬಂಧ ಇಲ್ಲ. ಇಲ್ಲಿ ನೆಕ್ಸ್ಟ್ ಇಲ್ಲಿ ಎಂಟಾದ್ರೆ ಸರಿ ಸೀರಿಯಲ್ ಆಗಿ ಏಳು ಎಂಟು ಐವತ್ತಾರು, ಇಲ್ಲಿ ಐದರಲ್ಲೇ ಮಲ್ಟಿಪ್ಲಿಕೇಶನ್ಸ್, ಇಲ್ಲಿ ಆರಲ್ಲೇ ಮಲ್ಟಿಪ್ಲಿಕೇಶನ್ಸ್, ಇಲ್ಲಿ ಎಂಟರಲ್ಲೇ ಮಲ್ಟಿಪ್ಲಿಕೇಶನ್ಸ್, ಇಲ್ಲಿ ಏಳರಲ್ಲಿ ಆಗ್ಬೇಕಾಗಿತ್ತು ಅಂತ ಹಿಂಗೆ ವಿಚಾರ ಮಾಡಿ ಅರವತ್ತ್ಮೂರು ಇತ್ತಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತಿತ್ತು. ಮತ್ತು ಇಲ್ಲಿ ಅರವತ್ತೊಂಬತ್ತಲ್ಲಿ ಎಂಬತ್ತೊಂಬತ್ತು ಐತಿ, ಇದು ವರ್ಕೌಟ್ ಆಗಲಿಲ್ಲ. ಎಲ್ಲ ಥರಲಿಂತೂ ಚೆಕ್ ಮಾಡಿ ನೋಡೋಣ. ಹೌದಾ? ಇಲ್ಲಿ ನಾಲ್ಕು ಐತಿ, ನಾಲ್ಕರ ವರ್ಗ ಫೋರ್ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ ಹದಿನಾರು. ಹದಿನಾರಕ್ಕೆ ಇದೇ ನಾಲ್ಕನ್ನ ಎಡಿಷನ್ ಮಾಡ್ತೀನಿ. ಹದಿನಾರಕ್ಕೆ ನಾಲ್ಕು ಎಡಿಷನ್ ಮಾಡಿದಾಗ ಇಪ್ಪತ್ತಾಯ್ತು. ಕ್ಲಿಯರ್? ಇಪ್ಪತ್ತೇನೋ ಮ್ಯಾಚ್ ಆಯ್ತು ಅಲ್ಲಿ. ಇನ್ನು ಐದರ ವರ್ಗ, ಐದರ ವರ್ಗ ಎಷ್ಟಪ್ಪ ಅಂದ್ರೆ ಫೈವ್ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ ಐದರ ವರ್ಗ ಇಪ್ಪತ್ತೈದು. ಇಪ್ಪತ್ತೈದಕ್ಕೆ ಇದೇ ಐದನ್ನು ತೊಗೊಂಡು ಎಡಿಷನ್ ಮಾಡ್ತೀನಿ. ಇಪ್ಪತ್ತೈದು ಒಂದು ಐದು ಎಷ್ಟು? ಮೂವತ್ತು. ಎಸ್, ಇದು ಕ್ಲಿಯರ್ ಆಯಿತು. ಹಾಗೆ ನೆಕ್ಸ್ಟ್ ಒಂಬತ್ತು, ಒಂಬತ್ತರ ವರ್ಗ ಎಷ್ಟಪ್ಪ ಅಂದ್ರೆ ಒಂಬತ್ತರ ವರ್ಗ ಎಂಬತ್ತೊಂದು. ಎಂಬತ್ತೊಂದಕ್ಕೆ ಇದೇ ಒಂಬತ್ತನ್ನು ತೊಗೊಂಡು ಪ್ಲಸ್ ಮಾಡ್ತೀನಿ. ಎಷ್ಟಪ್ಪ ಅಂದರೆ ಎಂಬತ್ತೊಂದು, ಒಂದು ಒಂಬತ್ತು ಕೂಡಿಸಿದ್ರೆ ತೊಂಬತ್ತಾಯ್ತು. ಇಲ್ಲಿ ಎಂಬತ್ತೊಂಬತ್ತು ಐತಿ. ನೆಕ್ಸ್ಟ್ ಏಳರ ವರ್ಗ ಎಷ್ಟಪ್ಪ ಅಂದ್ರೆ ನಲವತ್ತೊಂಬತ್ತು. ನಲವತ್ತೊಂಬತ್ತಕ್ಕೆ ಪ್ಲಸ್ ಇದೇ ಏಳನ್ನ ಎಡಿಷನ್ ಮಾಡ್ತೀನಿ. ಹ್ಞೂ ನಲವತ್ತೊಂಬತ್ತಕ್ಕೆ ಒಂಬತ್ತು ಒಂದು ಏಳು ಕೂಡಿಸಿದಾಗ ಹದಿನಾರು ಆಗ್ತದೆ, ಒಂದು ಕೈಲ ಐವತ್ತಾರು ಆಯಿತು. ಎಸ್, ಇದು ಎಲ್ಲ ಕೂಡ ಮ್ಯಾಚ್ ಆಯಿತು. ಬಟ್ ಇದು ಮ್ಯಾಚ್ ಆಗಲಿಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಆರು. ನಮ್ಮ ವಿಚಾರಗಳನ್ನು ಎಲ್ಲ ಥರಲಿಂದ ವಿಚಾರಗಳನ್ನು ಮಾಡಬೇಕು ಅಂದಾಗ ಇವು ನಮ್ಮ Three seven seven. ಈ ಪ್ರಶ್ನೆಯನ್ನು ನೋಡಿದ ತಕ್ಷಣನೇ ನಿಮ್ಗೆ ಏನೇನು ಸಂಖ್ಯೆಗಳು ನೆನಪಿರ್ಬೇಕಪ್ಪ ಅಂದ್ರೆ ವರ್ಗ ಸಂಖ್ಯೆಗಳು, ಘನ ಸಂಖ್ಯೆಗಳು, ಇವೆಲ್ಲ ಸಂಖ್ಯೆಗಳು ನೆನಪಿದ್ದಪ್ಪ ಅಂದ್ರೆ ಈ ಪ್ರಶ್ನೆಯನ್ನ ನಾವು ಬಿಡಿಸ್ಬೋದು. ಇಲ್ಲಿ ಮೂರಿದೆ, ಮೂರು ಮೂರು ಗಣ, ಮೂರು ಗಣ ಎಷ್ಟಪ್ಪ ಅಂದ್ರೆ ಅಂದ್ರೆ ಮೂರು ಗಣ ಅಂದ್ರೆ ತ್ರೀ ಕ್ಯೂಬ್ ಅಂದಂಗೆ, ಮೂರನ್ನ ಮೂರು ಸತ ಗುಣಿಸ್ರಿ ಅಂದಂಗೆ. ಮೂರು ಗಣ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಏಳು. ನೆಕ್ಸ್ಟ್ ಏನಿದೆ? ನಾಲ್ಕು, ನಾಲ್ಕರ ಗಣ ಅರವತ್ನಾಲ್ಕು ಹಾಕದ. ಎರಡು ಕೂಡಿಸಿದಾಗ ಇದು ಅದಕ್ಕಿಂತ ದೊಡ್ಡದಾಗುವ ಸಲುವಾಗಿ ನಾನು ನಾಲ್ಕರ ಸ್ಕ್ವೇರ್ ತೊಗೊಂಡ್ಬಿಡ್ತೀನಿ. ನಾಲ್ಕರ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ ಹದಿನಾರು. ಒಂದು ಘನ ಸಂಖ್ಯೆ ತೊಗೊಂಡೆ, ಇನ್ನೊಂದು ವರ್ಗ ಸಂಖ್ಯೆ ತೊಗೊಂಡೆ. ಏಳು ಆರು ಕೂಡಿಸ್ರಿ ಹದಿಮೂರು, ಎರಡು ಒಂದು ಮೂರು ಒಂದು ನಾಲ್ಕು ನಲವತ್ತ್ಮೂರು, ಅದು ಏನೋ ಮ್ಯಾಚ್ ಆಯ್ತು. ಅದೇ ಥರ ಉಳ್ಕಿದ ಮ್ಯಾಚ್ ಆಕತ್ತೆ ನೋಡ್ರಿ. ಆರು, ಆರರ ಘನ ತೊಗೋಬೇಕು. ಆರರ ಘನ ಎಷ್ಟಪ್ಪ ಅಂದ್ರೆ ಎರಡು ನೂರ ಹದಿನಾರು. ಏಳರ ವರ್ಗ ಸೆವೆನ್ ಸ್ಕ್ವೇರ್, ಏಳರ ವರ್ಗ ಎಷ್ಟಪ್ಪ ಅಂದ್ರೆ ನಲವತ್ತ ಒಂಬತ್ತು. ಒಂಬತ್ತು ಒಂದು ಆರು ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ ಹದಿನೈದು ಆಯಿತು. ಹಾಂ, ನಾಲ್ಕು ಒಂದು ಎರಡು ಕೂಡಿಸಿದ್ರೆ ಆರು ಆಯಿತು. ಎರಡಕ್ಕೆ ಎರಡು, ಎರಡು ನೂರ ಅರವತ್ತೈದು, ಅದನ್ನು ಮ್ಯಾಚ್ ಆಯಿತು. ಎಸ್, ಇವೆರಡು ಮ್ಯಾಚ್ ಆದವಪ್ಪ ಅಂದ್ರೆ ನೆಕ್ಸ್ಟು ಇದು ಮ್ಯಾಚ್ ಆಕತ್ತಿಲ್ಲ ನೋಡ್ರಿ. ನಾಲ್ಕರ ಘನ, ನಾಲ್ಕರ ಘನ ಎಷ್ಟಪ್ಪ ಅಂದ್ರೆ ಅರವತ್ತ ನಾಲ್ಕು. ನೆಕ್ಸ್ಟ್ ಒಂಬತ್ತಿದೆ, ಒಂಬತ್ತರ ವರ್ಗ ಎಷ್ಟಪ್ಪ ಅಂದ್ರೆ ಎಂಬತ್ತ ಒಂದು. ನಾಲ್ಕು ಒಂದು ಐದು, ಎಂಟು ಆರು ಹದಿನಾಲ್ಕು, ಇವು ಮೂರು ಮ್ಯಾಚ್ ಆದವು ಅಂದ್ರೆ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಇವು ಮೂರು ಒಂದೇ ಥರ ಅದಪ್ಪ ಅಂದ್ರೆ ಇದು ಬೇರೆ ಥರ ಆಗ್ ಆಗ್ತದೆ. ನೀವು ಬೇಕಾದ್ರೆ ಚೆಕ್ ಮಾಡಿರಿ. ಮೂರು ಘನ ಎಷ್ಟಪ್ಪ ಅಂದ್ರೆ ಇಪ್ಪತ್ತ ಏಳು. ನೆಕ್ಸ್ಟ್ ಏನಿದೆ? ಏಳು, ಏಳರ ವರ್ಗ ಎಷ್ಟಪ್ಪ ಅಂದ್ರೆ ನಲವತ್ತೊಂಬತ್ತು. ಎರಡು ಕೂಡಿಸ್ರಿ, ಒಂಬತ್ತು ಒಂದು ಏಳು ಎಷ್ಟಪ್ಪ ಅಂದ್ರೆ ಹದಿನಾರು ಆಯಿತು. ಎರಡು ನಾಲ್ಕು ಆರು ಆರು ಒಂದು ಏಳು ಎಪ್ಪತ್ತಾರು ಬಂತು. ಇಲ್ಲಿ ಎಪ್ಪತ್ತೆಂಟು ಐತಿ. ಹೀಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಮ್ಯಾಚ್ ಆಗಲಿಲ್ಲ. ಇದಕ್ಕೆ ರೈಟ್ ಆನ್ಸರ್ ಆಪ್ಷನ್ಸ್ ಡಿ. ಇನ್ನು ನೆಕ್ಸ್ಟ್ ಪ್ರಶ್ನೆ ಕ್ವಶನ್ ನಂಬರ್ ಏಳು. ಆ, ಸಂಖ್ಯೆ ಎಷ್ಟಿದೆ? ಎಂಟು ನೂರ ಇಪ್ಪತ್ತೊಂಬತ್ತಿದೆ, ಏಳು ತೊಂಬತ್ತ ಎಂಟಿದೆ, ನೆಕ್ಸ್ಟ್ ಒಂಬತ್ತು ಒಂದೂರ ಅರವತ್ತೆರಡು ಇದೆ, ನಾಲ್ಕು ಮೂವತ್ತೆರಡು ಇದೆ. ಸಂಖ್ಯೆಗಳು ಏನಾಗಿದಪ್ಪ ಅಂದ್ರೆ ಜಂಪ್ ಹಾಕೋತ ಹೋಗಿದ್ದಾವೆ. ಹಾಗಾದ್ರೆ ಏನಾಗಿರ್ಬೋದು ಅಂತ ನೋಡ್ಕೊತ ಬಂದಾಗ ಇಲ್ಲಿ ಒಂಬತ್ತು ಇದ್ದಿದ್ದು ನೂರ ಇಪ್ಪತ್ತೊಂಬತ್ತು ಆಗಿದೆ ಅಂದ್ರೆ ಇಲ್ಲಿ ಎಂಟು ಸಾರಿ ಎಂಟು ಇದ್ದಿದ್ದು ನೂರ ಇಪ್ಪತ್ತೊಂಬತ್ತು. ಎಂಟರ ವರ್ಗ ಎಷ್ಟಪ್ಪ ಅಂದ್ರೆ ಆ, ಎಂಟರ ವರ್ಗ ಅರವತ್ತ ನಾಲ್ಕು ಅಂತ ಇರ್ತೀವಿ, ಅರವತ್ನಾಲ್ಕು. ಹೌದಾ? ಎಂಟರ ವರ್ಗ ಅರವತ್ನಾಲ್ಕು. ಅರವತ್ನಾಲ್ಕು ಇಂಟು ಟೂ ಮಾಡಿ ನೋಡ್ರಿ ಇದಕ್ಕೆ ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ ಎಷ್ಟಪ್ಪ ಅಂದ್ರೆ ಹನ್ನೆರಡು, ನೂರ ಇಪ್ಪತ್ತೆಂಟು ಆಯ್ತು, ನೂರ ಇಪ್ಪತ್ತೊಂಬತ್ತು ಆಯ್ತು. ಅದೇ ಥರ ಏಳರ ವರ್ಗ ಎಷ್ಟಪ್ಪ ಅಂದ್ರೆ ನಲವತ್ತೊಂಬತ್ತು, ನಲವತ್ತೊಂಬತ್ತಕ್ಕೆ ಇಂಟು ಟೂ ಮಾಡಿರಿ, ಎರಡು ಒಂಬತ್ತಲೆ ಎಷ್ಟಪ್ಪ ಅಂದ್ರೆ ಹದಿನೆಂಟು, ಒಂದು ಕ್ಯಾ ಇಲ್ಲ, ಎರಡು ಐದ್ಲೆ ಸಾರಿ ಎರಡು ನಾಲ್ಕಲೆ ಎಂಟು, ಎಂಟು ಒಂದು ಒಂಬತ್ತು, ಒಂಬತ್ತೆಂಟು ಮ್ಯಾಚ್ ಆಯ್ತು, ಇದು ಕರೆಕ್ಟ್ ಇದೆ. ಇನ್ನು ನಾಲ್ಕರ ವರ್ಗ ಎಷ್ಟಪ್ಪ ಅಂದ್ರೆ ಹದಿನಾರು, ಹದಿನಾರು ಇಂಟು ಎರಡು ಮಾಡಿದಾಗ ಹದಿನಾರು ಎರಡೇ ಮೂವತ್ತೆರಡು, ಇದು ಕೂಡ ಮ್ಯಾಚ್ ಆಗ್ತದೆ. ನೆಕ್ಸ್ಟ್ ಒಂಬತ್ತರ ವರ್ಗ ಎಷ್ಟಪ್ಪ ಅಂದ್ರೆ ಎಂಬತ್ತೊಂದು, ಎಂಬತ್ತೊಂದು ಇಂಟು ಟೂ ಮಾಡಿದಾಗ ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ ಹದಿನಾರು, ಇದು ಕೂಡ ಮ್ಯಾಚ್ ಆಗ್ತದೆ. ಮ್ಯಾಚ್ ಆಗಲಾರ್ದು ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಓಕೆ, ಆಪ್ಷನ್ ಸಿ ಇದಕ್ಕೆ ಭಿನ್ನವಾಗಿರುವಂಥ ಸಂಖ್ಯೆ. ನೆಕ್ಸ್ಟ್ ಕ್ವಶನ್ ನಂಬರ್ ಎಂಟು. ಎಂಟು ಏನಿದೆಯಪ್ಪ ಅಂತ ನೋಡ್ರಿ, ಇಪ್ಪತ್ತಿದ್ದಿದ್ದು ಹೋಗಿ ಅರವತ್ತೊಂದಾಗಿದೆ, ಹದಿನಾಲ್ಕು ಇದ್ದಿದ್ದು ಹೋಗಿ ನಲವತ್ನಾಲ್ಕು ಆಗ್ಯದ, ಹದಿನೇಳು ಇದ್ದಿದ್ದು ಹೋಗಿ ಐವತ್ತೆರಡು ಆಗ್ಯದ, ಇಪ್ಪತ್ನಾಲ್ಕು ಇದ್ದಿದ್ದು ಹೋಗಿ ಎಪ್ಪತ್ತ ಮೂರು ಆಗ್ಯದ. ನಮ್ಗೊಂದು ಹಿಂಟ್ ಸಿಗ್ತದ, ಮಗ್ಗಿ ಬಂದ್ರೆ ಭಾಳ ಗೊತ್ತಾಗ್ಬಿಡ್ತೈತು. ಇಪ್ಪತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ ಇಪ್ಪತ್ತು ಇಂಟು ಮೂರು, ಇಪ್ಪತ್ತ್ಮೂರಲೆ ಎಷ್ಟಪ್ಪ ಅಂದ್ರೆ ಅರವತ್ತು ಪ್ಲಸ್ ಒಂದು ಮಾಡಿದಾರ ಅರವತ್ತೊಂದು ಮ್ಯಾಚ್ ಆಯ್ತದ. ಹಾಂ, ಇಲ್ಲಿ ಹದಿನಾಲ್ಕು ಎರಡ್ಲೆ ಹದಿನಾಲ್ಕು ಎರಡ್ಲೆ ಎಷ್ಟಪ್ಪ ಅಂದ್ರೆ ಸಾರಿ ಹದಿನಾಲ್ಕು ಮೂರ್ಲೆ ಹದಿನಾಲ್ಕು ಎರಡ್ಲೆ ಇಪ್ಪತ್ತ ಹದಿನಾಲ್ಕು ಎರಡ್ಲೆ ಇಪ್ಪತ್ತಾರು, ಹದಿನಾಲ್ಕು ಮೂರ್ಲೆ ನಲವತ್ತ ಎರಡು, ನಲವತ್ತೆರಡಕ್ಕೆ ಒಂದು ಪ್ಲಸ್ ಮಾಡಿದಾಗ ನಲವತ್ತ್ಮೂರು ಆಗ್ಬೇಕು, ಒಟ್ಟಲ್ಲಿ ನಲವತ್ನಾಲ್ಕು ಐತೆ. ನೆಕ್ಸ್ಟ್ ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತ ಎರಡು, ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತೆರಡು, ಎಪ್ಪತ್ತೆರಡಕ್ಕೆ ಒಂದು ಪ್ಲಸ್ ಮಾಡಿದಾಗ ಎಪ್ಪತ್ತ್ಮೂರು, ಇದು ಮ್ಯಾಚ್ ಆಗ್ತದೆ. ಹದಿನೇಳು ಮೂರ್ಲೆ ಐವತ್ತು ಒಂದು, ಐವತ್ತು ಹದಿನೇಳು ಮೂರ್ಲೆ ಐವತ್ತೊಂದು ಪ್ಲಸ್ ಒಂದು ಮಾಡಿದಾಗ ಐವತ್ತ ಎರಡು ಮ್ಯಾಚ್ ಆಗ್ತದೆ. ಹ್ಞೂ ಹಾಗಾದರೆ ಇಲ್ಲಿ ಮ್ಯಾಚ್ ಆಗ್ಲಾರ್ದು ಯಾವುದು? ಇದು ನಲವತ್ತ ನಾಲ್ಕು ಐತಿ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಹ್ಞೂ ಹದಿನಾಲ್ಕು ಮೂರ್ಲೆ ನಲವತ್ತೆರಡು, ನಲವತ್ತೆರಡು ಒಂದು ಮಾಡಿದಾಗ ನಲವತ್ತ್ಮೂರು ಆಗ್ಬೇಕಾಗಿತ್ತು, ಬಟ್ ಅಲ್ಲಿ ನಲವತ್ತ ನಾಲ್ಕು ಇದೆ. ಇನ್ನು ನೆಕ್ಸ್ಟ್ ಕ್ವಶನ್ ನಂಬರ್ ಒಂಬತ್ತು. ಇನ್ನು ಪ್ರಶ್ನೆ ಸಂಖ್ಯೆ ಒಂಬತ್ತು ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ I think ಇದು ಒಂದು ಆಗ್ಬೇಕಾಗಿತ್ತು. ಇದು ಒಂದು ಆಯ್ತಪ್ಪ ಅಂದ್ರೆ ಇದು ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೋಡ್ರಿ, ಇದು ಒಂದು ಸಂಖ್ಯೆ ಇದೆ, ನೆಕ್ಸ್ಟ್ ಒಂದರ ವರ್ಗ, ನೆಕ್ಸ್ಟ್ ಒಂದರ ಘನ. ಒಂದು ಅಂದ್ರೆ ಒಂದೇ, ಒಂದರ ವರ್ಗನೂ ಒಂದೇ, ಒಂದರ ಘನ ಒಂದೇ, ಹಾಗಾಗಿ ಇದು ಮ್ಯಾಚ್ ಆಯ್ತು. ನೆಕ್ಸ್ಟ್ ಸಂಖ್ಯೆ ಆರಿದೆ, ಆರರ ವರ್ಗ, ನೆಕ್ಸ್ಟ್ ಆರರ ಘನ, ಆರರ ಆರಕ್ಕೆ ಆರೇ, ಆರರ ವರ್ಗ ಎಷ್ಟಪ್ಪ ಅಂದ್ರೆ ಮೂವತ್ತಾರು, ಆರರ ಘನ ಎಷ್ಟಪ್ಪ ಅಂದ್ರೆ ಎರಡ್ನೂರ ಹದಿನಾರು ಆಗ್ಬೇಕಾಗಿತ್ತು, ಬಟ್ ಇಲ್ಲಿ ಅರವತ್ನಾಲ್ಕು ಐತಿ, ಇದು ಇಲ್ಲಿ ಮ್ಯಾಚ್ ಆಗಲಿಲ್ಲ. ನೆಕ್ಸ್ಟ್ ಹದಿನೇಳು ಅಂತೂ ಹದಿನೇಳು ಎಷ್ಟಿದೆ, ಹದಿನೇಳು ವರ್ಗ ಎರಡ್ನೂರ ಎಂಬತ್ತೊಂಬತ್ತು, ಹದಿನೇಳು ಘನ ಫೋರ್ ನೈನ್ ಒನ್ ತ್ರೀ, ಇದು ಕರೆಕ್ಟ್ ಇದೆ. ನಾಲ್ಕರ ನಾಲ್ಕರ ಸಂಖ್ಯೆ ನಾಲ್ಕು, ನಾಲ್ಕರ ವರ್ಗ ಹದಿನಾರು, ಅದರ ಘನ ಸಂಖ್ಯೆ ಅರವತ್ನಾಲ್ಕು. ಹಾಗಾದ್ರೆ ಇವು ಮೂರು ಮ್ಯಾಚ್ ಆಗ್ತಪ್ಪ ಅಂದ್ರೆ ಇದು ಮ್ಯಾಚ್ ಆಗ್ತಾ ಇಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇದನ್ನ ನಾವು ತೆಗೆದು ಹಾಕಬೇಕು. ಇನ್ನು ಕೊನೆ ಇನ್ನೊಂದು ಪ್ರಶ್ನೆಯನ್ನ ನಾನು ಡಿಸ್ಕಸ್ ಮಾಡ್ತೀನಿ. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ ಹತ್ತನೇ ಪ್ರಶ್ನೆ, ಒಂದು ಅಲ್ಫಾಬೆಟ್ ಆರಿದೆ, ಎಂಟಿದೆ, ನೆಕ್ಸ್ಟ್ ಎರಡು ಅಲ್ಫಾಬೆಟ್ ವೈ ಇದೆ, ನೆಕ್ಸ್ಟ್ ಐದಿದೆ, ಎರಡು ಎಕ್ಸ್ ಇದೆ, ಆರಿದೆ, ಒಂದು ಕ್ಯೂ ಇದೆ, ಏಳು ಇದೆ. ಇಲ್ಲಿ ಏನಾಗಿರ್ಬೋದು ಅಂತ ನೋಡ್ಕೊಟ್ಟು ಬಂದಾಗ ಎಲ್ಲರೂ ಸರ ಎಂಟು ಒಂದು ಕೂಡಿಸಿದಾಗ ಒಂಬತ್ತು ರೀ, ಒಂಬತ್ತು ಇಂಟು ಎರಡು ಅಂದ್ರೆ ಹದಿನೆಂಟು, ಅದು ಆರರ ಸಂಖ್ಯೆ ಆಗ್ತದೆ. ಓಕೆ, ಐದು ಎರಡಲೆ ಹತ್ತು, ಹತ್ತು ಇದು ವಾಯ್ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಎರಡು ಆರ್ಲೆ ಹನ್ನೆರಡು, ಹನ್ನೆರಡು ಇಂಟು ಟು ಮಾಡಿದ್ರೆ ಇಪ್ಪತ್ನಾಲ್ಕು, ಇದು ಕರೆಕ್ಟ್ ಅದ. ನೆಕ್ಸ್ಟ್ ಒಂದು ಏಳೆ ಒಂದು ಇಂಟು ಏಳು ಇಂಟು ಒಂದು ಅಂದ್ರೆ ಎಂಟು, ಎಂಟು ಎರಡೇ ಹದಿನಾರು. ಮುಂದೆ ಅದು ಏನಾಗಪ್ಪ ಅಂದ್ರೆ ಮ್ಯಾಚ್ ಆಗಿಲ್ಲ. ಇದು ಹೆಂಗೆ ಮ್ಯಾಚ್ ಆಗಿದ್ದಪ್ಪ ಅಂದ್ರೆ ಇಲ್ಲೇ ನೋಡ್ರಿ, ಒಂದು ಎಂಟು ಒಂದು ಎಂಟು ಇದು ಹದಿನಾರು, ಆ ಹದಿನೆಂಟು ಆಗ್ತದೆ. ಆರರದ ನಂಬರ್ ಎಷ್ಟಪ್ಪ ಅಂದ್ರೆ ಎ ಬಿ ಸಿ ಡಿ ಒಳಗಡೆ ಹದಿನೆಂಟು, ಇದು ಕರೆಕ್ಟ್ ಇದೆ. ಎರಡು ಐದು ಇಪ್ಪತ್ತೈದು ಆಯಿತು, ಇದು ಎರಡು ಐದು ಇಪ್ಪತ್ತೈದು ಆಯಿತು, ವೈ is equal to ಇಪ್ಪತ್ತೈದು ಕರೆಕ್ಟ್ ಅದ. ನೆಕ್ಸ್ಟ್ ಎರಡು ಆರು ಇಪ್ಪ ಎರಡು ಆರು ಇಪ್ಪತ್ತಾರು, ಇಪ್ಪತ್ತಾರು ಎಕ್ಸ್ ಅದ, ಇಪ್ಪತ್ತಾರು ಜೆಡ್ ಅದ. ಹೀಗಾಗಿ ಇದೇ ನಮ್ಗೆ ಸಿಕ್ಬಿಡ್ತದೆ. ಇಲ್ಲಿ ಒಂದು ಏಳು ಒಂದು ಏಳು ಹದಿನೇಳು, ಹದಿನೇಳು ಕ್ಯೂನು ಕರೆಕ್ಟ್ ಅದ, ಹೌದಾ? ಹಾಗಾದರೆ ನಮ್ಗೆ ಸಿಗುವುದು ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಈ ಥರ ನೋಡ್ರಿ, ನಿಮ್ಗೆ ಪ್ರಶ್ನೆಗಳನ್ನು ಬಿಡಿಸಿದಾಗ ಗೊತ್ತಾಗ್ತಾ ಇದೆ ಯಾವ ಥರ ಕ್ಲಾಸಸ್ಗಳನ್ನು ಮಾಡ್ತಾರೆ ಅಂತೇಳಿ. ಹಾಂ, ನೀವು ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. N M M S ಸಂಬಂಧಪಟ್ಟಂಥ ಹೊಸ ಪ್ಲೇಲಿಸ್ಟ್ ಮಾಡಿ ನಿಮ್ಗೆ ಎಲ್ಲ ದಿನಕ್ಕೆ ಒಂದೊಂದು ಚಾಪ್ಟರ್ ಆದರೂ ನಾನು ಅಪ್ಲೋಡ್ ಮಾಡ್ಕೊತ ಹೋಗ್ತಿರ್ತದೆ. ರೆಗ್ಯುಲರ್ ಆಗಿ ನೋಡಿರಿ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಬಸವನ ಬಾಗೇವಾಡಿ ಒಳಗಡೆ ಯಾರಾದರೂ ಆಫ್ಲೈನ್ ಕ್ಲಾಸಸ್ಗಳನ್ನ ನೋಡ್ತಿದ್ರಪ್ಪ ಅಂದ್ರೆ ಅಲ್ಲಿ ಹೊರಗಡೆ ವೆಕೇಷನ್ ಟ್ಯೂಷನ್ ಕ್ಲಾಸಸ್ಗಳನ್ನ ಮಾಡ್ತಿರ್ತೀವಿ, ಕಾಂಟ್ಯಾಕ್ಟ್ ಮಾಡ್ಬೋದು. ರಾಜ್ಯಾದ್ಯಂತ ನೋಡ್ತಿದ್ರಪ್ಪ ಅಂದ್ರೆ, ಎಲ್ಲ ಜಿಲ್ಲೆಗಳಿಂದ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಮೂಲಕನೇ ನೋಡ್ಕೊಡ್ರಿ. ಧನ್ಯವಾದಗಳು ರೀ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ನೋಟಿಫಿಕೇಷನ್ಸ್ಗಳು ಬರ್ತವೆ.